ಅಂದರೆ ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭದ ಮಾತಂತೂ ಅಲ್ಲ. ಇಡೀ ಜಿಲ್ಲೆಯವ್ರನ್ನ ಕರೆದು ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ನಾವು ಏನು ಮಾಡೋದು ಅಂತೇಳಿ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಕಸಾಪ ಅಧ್ಯಕ್ಷರು, ಸುವರ್ಣಮುಖಿ ಮಾಧ್ಯಮ ಕೇಂದ್ರದ ಅಧ್ಯಕ್ಷರು ನಮ್ಮನ್ನು ಶಾಸಕರ ಒಂದು ಸಹಭಾಗಿತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಯೋಜನೆ ರೂಪಿಸಿದಂಥ ಸಂದರ್ಭದಲ್ಲಿ ನಮಗೆಲ್ಲ ಭಾಳ ಹರ್ಷ ಆಯಿತು. ಆ ಸಂದರ್ಭವನ್ನು ನಾವೆಲ್ಲ ಬಳಸ್ಕೊಂಡು ಶಾಸಕರ ನೇತೃತ್ವದಲ್ಲಿ ನಾವು ಬಸವಯ್ಯನವರ ಸಂಸ್ಮರಣೆ ಕಾರ್ಯಕ್ರಮದ ಜೊತೆಯಲ್ಲಿ ನಮ್ಮ ಸಾಕಷ್ಟು ಗೋಷ್ಠಿಗಳು ಮತ್ತು ಗ್ರಾಮೀಣ ಭಾಗದ ಪತ್ರಕರ್ತರ ಸಮಸ್ಯೆಗಳು ಮತ್ತು ಅವೆಲ್ಲದ್ರ ಬಗ್ಗೆನೂ ಸಹ ನಾವು ಚರ್ಚೆ ಮಾಡಿದ್ವಿ. ಎರಡು ದಿನ ಎರಡು ದಿನ ಭಾಳ ಒಳ್ಳೆ ಕಾರ್ಯಕ್ರಮ ಆಯಿತು. ಇಡೀ ಜಿಲ್ಲೆಯ ಎಲ್ಲ ತಾಲೂಕು ಪತ್ರಕರ್ತರಿಂದ ಪ್ರಶಂಸೆ ಬಂತು ನಮಗೆಲ್ಲ. ಯಾಕೆಂದರೆ ಅಂಥ ಒಂದು ಕಾರ್ಯಕ್ರಮ ಮಾಡಿದ್ದು ಎಲ್ಲ ಕಡೆಯಿಂದಲೂ ನಮಗೆ ಪ್ರಶಂ ಪ್ರಶಂಸೆ ಬಂತು. ರಾಜ್ಯಾಧ್ಯಕ್ಷರು ಸಹ ಹೇಳಿದರು, ಅವರು ಆರೋಗ್ಯ ಸಮಸ್ಯೆ ಇದ್ದಿದ್ದರಿಂದ ಅವ್ರು ಬರೋಕ್ಕಾಗಲಿಲ್ಲ, ಅವರು ಸಹ ಹೇಳಿದರು, ನಾನೆಲ್ಲ ನೋಡಿದೆ, ಭಾಳ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರ ಅಂತ ಹೇಳಿದ್ರು. ಹಾಗಾಗಿ ನಾವು ಅವತ್ತು ಆ ವೇದಿಕೆಯಲ್ಲಿ ಶಾಸಕರನ್ನ ಕೊನೆಯ ಟೈಮು ಗಡಿಬಿಡಿ ಆಗ್ಬಿಟ್ಟು ಹಾಗಾಗಿ ನಾವು ಅಭಿನಂದನೆ ಸಲ್ಲಿಸೋಕ್ಕಾಗಲಿಲ್ಲ. ಹಾಗಾಗಿ ಮುಂದೊಂದು ದಿನ ಮಾಡೋಣ ಅಂತ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಸದಸ್ಯರ ಒಂದು ತೀರ್ಮಾನದಂತೆ ಇವತ್ತು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಿದ್ದೀವಿ. ಅದೇ ರೀತಿ ಏನು ಮೊನ್ನೆ ಹಿಂದೆ ಕೊಟ್ಟಂಥ ಸಹಕಾರವನ್ನು ಶಾಸಕರು ಮುಂದೆನೂ ನಮ್ಮ ಸಂಘಕ್ಕೆ ಕೊಡ್ತಾರೆ ಅಂತ ನಾವು ಭಾವಿಸ್ತಾ, ಏನು ಆ ಕಾರ್ಯಕ್ರಮವನ್ನು ನಮಗೆ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಅವ್ರಿಗೆಲ್ಲ ಅವರಿಗೆ ನಾವು ತುಂಬ ಹೃದಯದ ವಂದನೆಗಳನ್ನು ಈಗ ನಾವು ಒಂದು ಮೊಮೆಂಟೋ ಕೊಡೋದ್ರ ಮೂಲಕ ಅವ್ರಿಗೆ ಓಪನ್ ಮಾಡ್ರಪ್ಪ.
ಕಾರ್ಯದರ್ಶಿ ಸ್ವಾಮಿ
ಉಲ್ಟಾ ಉಲ್ಟಾ
ಉಲ್ಟಾ ಉಲ್ಟ ಹಿಂಗೆ
ನೀರನ್ನ ತೋರಿಸ್ಬೇಡವೋ.
ಎ ಬಿ ಪಿ ಎಸ್ ಇವತ್ತು
ಎಲ್ಲ ಎಲ್ಲೆಲ್ಲಿದ್ವಿ ಎಲ್ಲವನ್ನೂ ಒಂದು ಇದನ್ನ ಹಳೆ ನೆನಪುಗಳು ಹಾಕಿರ.
ನೀವು ಎಲ್ಲೆಲ್ಲಿದ್ರು ಜೆ ಡಿ ಎಸ್ ಇದ್ರಲ್ಲ ಸರ್.
ನಾವು ಕಳಿಸಿದ್ದು ಹಾಕಿಲ್ಲ ಸರ್.
ಅಲ್ಲ, ಸಿ ಎಂ ಇರೋದು ಐತೆ, ಎಲ್ಲರದು ಐತೆ. ಮೋದಿ ಜೊತೆಲಿ ಸಿ ಎಮ್ದು ಎಲ್ಲದನ್ನು ಹಾಕಿ.
ಸರ್, ನಾನು ಕಳಿಸಿದ್ದು ಹಾಕಿಲ್ಲ.
ಟೀ
ನಿಮ್ಮ ಆಫೀಸಲ್ಲಿ ಇಟ್ಟಿರಲಿ.
ಇಲ್ಲ ಮನೆ
ಮನೆ
ಎಲ್ಲರೂ ಜನ ನೋಡ್ತಾರೆ, ಇದೊಂಚೂರು ಹುಷಾರಾಗಿ ಮನೇಲಿ ಹಾಲಲ್ಲಿ ಹಾಕಿ.
ಮನೆಯಲ್ಲಿ ಹಾಲಲ್ಲೇ
ಅದೇ ರೀತಿ
ಮಹೇಶ್.
ರಾಜೀವ್.
ಕೊಡೋರ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸುವರ್ಣಮುಖಿ ಮಾಧ್ಯಮ ಕೇಂದ್ರ ನಾವು,
ರಾಜ್ಕುಮಾರ್ ಕೇಳ್ತಾರೆ, ರಾಜ್ಕುಮಾರ್.
ಯಾಕೆಂದ್ರೆ ಅವರ ಇವರು ಬರೆದಿರೋಂಥದ್ದೇ ಪುಸ್ತಕ ಅದು, ಗುಮ್ಮನಹಳ್ಳಿ ವೇಣುಗೋಪಾಲ್ ಗುರುಗಳು, ಅವ್ರ ಗುರುಗಳು ಬರ್ದಿರೋ ಅಂತ, ಅವ್ರಿಗೆ ಅವ್ರ ಗುರುಗಳು ಬರ್ದಿರೋ ಅಂತ
ಮಾಡೋಣ ಸರ್, ಒಂದೆಲ್ಲಾರು madam madam chief officer madam, ಯಾವ್ದಾದ್ರು ಜಾಗ ಇದ್ರೆ ಪತ್ರಿಕೆಯವ್ರಿಗೊಂದು ಬಿಲ್ಡಿಂಗಿಗೆ ಯಾವ್ದಾದ್ರು ಒಂದು ರೂಮ್ ಇದ್ರೆ ಕೊಟ್ಬಿಡಿ ಅಲ್ವಾ? ಯಾವ್ದಾದ್ರು ಖಾಲಿ ಇದ್ರೆ ನೀವು ನೋಡಿದ್ರ
ಬೀಳ್ತಾ ಇದೆ ಸರ್ ಒಳಗೆಲ್ಲ.
ಅದನ್ನೇ ಕಟ್ಕೊಡ್ಬೋದು, ಅಲ್ಲೇ ಮಾಡ್ಬೋದು. ಅದನ್ನ ಮಾಡೋಣ ಮೇಡಮ್.
ಗುರ್ಸೋಣ, ಒಳ್ಳೆ.